ಅದ ಕ್ವಾಲಿಟಿ ಚೆನ್ನಾಗಿದೆ.
ಹಾಂ.
ಕ್ವಾಲಿಟಿ ಚೆನ್ನಾಗಿದೆ, ಹ್ಯಾಂಡ್ ವೀವಿಂಗ್ ಆಯ್ತಾ.
ಒಂದು 10 ನಿಮಿಷ ಇರು, ಮಲ್ಕೋತೀನಿ, ನೋಡೋಣ. ಚೆನ್ನಾಗಿದೆ. ನಾನು ಇದ್ರ ಮೇಲೆ ಮಲ್ಕೊಂಡು ಅಭ್ಯಾಸ ಆಗ್ಬಿಟ್ಟೈತೆ, ಅದಕ್ಕೆ.
ಅರೆ, ಗಾಡಿ ಯಾವ್ದು? ಗಾಡಿ ಗಾಡಿ ಗಾಡಿ.
ಗಾಡಿ ನಮ್ದಲ್ಲ. ಎಷ್ಟು ಭಯ್ಯ?
ಅದ 3500.
3000?
500.
ಅದಿದ ಕಲರ್ಸ್ ತೋರ್ಸು. ತ್ರೀ.
ಅದ 6500.
ಏನಕ್ಕೆ ಅಷ್ಟೊಂದು ರೇಟು? ಕಮ್ಮಿ ಇದೆಯಲ್ಲ.
ಅದ ಸಿಲ್ಕ್ ಕಾರ್ಪೆಟ್.
ಹಾಂ.
6500.
ಸಿಲ್ಕಾ? ರೇಷ್ಮೆನಾ?
ರೇಷಮ್.
ರೇಷ್ಮೆ?
ಹಾ.
ರೇಷ್ಮೆ.
ಹಾ.
ಇದು?
ಹಾ, ಅದ 3500.
ಕನ್ನಡ ಬರಲ್ವಾ?
ಸ್ವಲ್ಪ ಸ್ವಲ್ಪ ಬರ್ತೀನಿ.
ಸ್ವಲ್ಪ ಬರುತ್ತೆ.
ಹಾ.
ಹಾಂ ಹಾಂ.
ಕಾಶ್ಮೀರಿ ಸಿಲ್ಕ್ ಅದ.
ಇದು ಸಿಲ್ಕಾ?
ಹಾ.
ಹಾಂ, ಪ್ಯೂರ್ ಸಿಲ್ಕು.
ಪೇವರ್ ಇಲ್ಲ, Artificial silk.
Special silk.
Artificial silk.
ಹಾಂ ಹಾಂ.
Pure silk 2 lakh rupees carpet से.
ಅಗಲ ತೋರ್ಸು, ಇಲ್ಲಿ ಹಾಕು ಸ್ವಲ್ಪ ಅಗಲ.
ಬಿಗ್ ಸೈಜ್.
ಹಾಂ, ತೋರ್ಸು.
It's the motherfucking D-O-double-G.
ಸ್ವಲ್ಪ ಇಲ್ಲಿ ಹಾಕು. ಎಷ್ಟು ಲೆಂತ್ ಬರುತ್ತೆ? ಇಲ್ಲಿ ಹಾಕು, ಇಲ್ಲಿ ಹಾಕು, ಹಾಕು, ಕೆಳಗಡೆ ಹಾಕು, ಕೆಳಗಡೆ.
ನಾಯಿ ಕೆಳಗಡೆ ನಾಲ್ಕು.
ಹಾಕು. ಇಲ್ಲ, ನೈಸ್, ಚೆನ್ನಾಗಿದೆ, ಹಾಕು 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 ಹಾಕು. ಒಂದು ನಿಮಿಷ, ಹಾಕು ಹಾಕು ಹಾಕು. ಹಾಂ, ಅಗಲ ಇಷ್ಟೇನಾ?
ಹಾ.
ಹಾಂ, ಇಷ್ಟೇ ಬರುತ್ತಾ?
ಬಸ್. ಅದ ಕ್ವಾಲಿಟಿ ಚೆನ್ನಾಗಿದೆ.
ಹಾಂ.
ಕ್ವಾಲಿಟಿ ಚೆನ್ನಾಗಿದೆ, ಹ್ಯಾಂಡ್ ವೀವಿಂಗ್ ಆಯ್ತಾ.
ಒಂದು 10 ನಿಮಿಷ ಇರು, ಮಲ್ಕೋತೀನಿ, ನೋಡೋಣ. ಚೆನ್ನಾಗಿದೆ. ನಾನು ಇದ್ರ ಮೇಲೆ ಮಲ್ಕೊಂಡು ಅಭ್ಯಾಸ ಆಗ್ಬಿಟ್ಟೈತೆ, ಅದಕ್ಕೆ.
ಅರೆ, ಗಾಡಿ ಯಾವ್ದು? ಗಾಡಿ ಗಾಡಿ ಗಾಡಿ.
ಗಾಡಿ ನಮ್ದಲ್ಲ. ಬಿಡು, ಕೈ ಬಿಡು, ಕೈ ಬಿಡು. ಕಮ್ಮಿ ಇಲ್ವಾ?
ಉಠ ಉಠ, ಗಾಡಿ ಅಂತೆ.
ಇರೋ ಇರೋ, ಒಂದು ನಿಮಿಷ ಇರು, ಇರೋ ಇರೋ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಇರು, ಒಂದು ನಿಮಿಷ ಇರು, ಒಂದು ನಿಮಿಷ.
1 ಮಿನಿಟ್.
ಒಂದು ನಿಮಿಷ. ಏ, ಕಾರ್ಪೆಟ್ ಚೆನ್ನಾಗಿದೆ ಅದಕ್ಕೆ.
हाँ, उठो उठो उठो।
ಚೆನ್ನಾಗೈತೆ ಅಂತ ರೋಡಲ್ಲಿ
ಹಾ, ಇರಪ್ಪ.
1 minute sir.
ಏನಂತಪ್ಪ?
उठ नहीं रहा है आंटी।
ಆಂಟಿ.
हाँ।
ಎದ್ದೋಳಲ್ಲ ಅಂತವ್ರೆ.
इधर बिछा के देख रहा है, देखने के बाद बैठ गया। देख, बिछा के देख रहा है, देखने के बाद
ಪರವಾಗಿಲ್ಲ, ಇರಿ ಸರ್.
ಯಾವ ಊರು ನಿಮ್ದು?
ಇದೇ ಊರು.
ಇಲ್ಲಿ ಯಾಕೆ ಮಲ್ಕೊಂಡಿದ್ಯಾ?
ಸುಮ್ಮನೆ ಕಾರ್ಪೆಟ್ ಚೆನ್ನಾಗಿತ್ತು, ಮಲ್ಕೊಂಡೆ.
ಕಾರ್ಪೆಟ್ ಚೆನ್ನಾಗಿದ್ರೆ ಇಲ್ಲ ಅಂದ್ರೆ ಮಲ್ಕೊಂಡ್ಬಿಡ್ತೀಯ. ಅವ್ರು ಮಾರಕ್ಕೆ ಇಟ್ಟಿರೋದು.
ಮಾರಕ್ಕೆ, ತಗೊಳಕ್ಕೆ ತಗೊಳಕ್ಕೆ ತಗೊಳಕ್ಕೆ. ಇರಿ ಮೇಡಮ್, ನೋಡ್ಬೇಕಲ್ವಾ ಹಂಗಿದೆ ಅಂತ. ಇಲ್ಲ ಇಲ್ಲ ಇಲ್ಲ, ನೋಡ್ಬೇಕು.
ಎದ್ ನಿಂತ್ಕೋ, ಎದ್ ನಿಂತ್ಕೋ.
ಏ ಇರಪ್ಪ.
ಎದ್ ನಿಂತ್ಕೊಳ್ಳಮ್ಮ.
ಅಯ್ಯೋ.
ಏನ್ ಮಾರಲ್ಲ? ಎಷ್ಟದು ಎಷ್ಟದು?
Your attention, please.